ಕಾಲಾವಕಾಶ 5 ನಿಮಿಷಗಳು. ಇನ್ನು ಕೇವಲ 1 ನಿಮಿಷ ಬಾಕಿ ಇದೆ. 4 ನಿಮಿಷಗಳು ಮುಕ್ತಾಯವಾಗಿದೆ. ಸಮದ್ ಹಾಗೂ ಮುಜಾಫರ್ ಶಿಡ್ಲಘಟ್ಟ ಇವರಿಬ್ಬರ ನಡುವೆ 4 ನಿಮಿಷಗಳ ಕಾಲ ಉತ್ತಮ ರೀತಿಯಾದಂತಹ ಸೆಣಸಾಟ. ಇಬ್ಬರಲ್ಲೂ ಯಾರಿಗೂ ಸೋಲಿಲ್ಲ, ಗೆಲುವಿಲ್ಲ. ಉತ್ತಮ ರೀತಿಯಾದಂತಹ ಸೆಣಸಾಟ. ಓ ಬಿಡಿ ಬಿಡಿ ಸಮದ್, छोड़ो, अंदर में करना, बाहर कुश्ती मारने से भी नहीं दिएगा, आराम से करके अंदर ही मारो. ಇದಾದ ನಂತರ ಮಹಿಳಾ ಕುಸ್ತಿ ಪಂದ್ಯಾವಳಿಗಳು. ಈ ಒಂದು ಪುರಾತನ ಕಲೆಗೆ ಎಂ.ಬಿ. ಕೃಷ್ಣಪ್ಪನವರ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು. ಆವಾಗ ಈ ಒಂದು ಕ್ರೀಡಾಂಗಣದ ಇತಿಹಾಸ ನಮ್ಗೆ ಗೊತ್ತಾಗ್ತದೆ. ಅದೇ ರೀತಿಯಾಗಿ ಈಗಿನ ಶಾಸಕರಾದಂತಹ ಶ್ರೀಮಾನ್ ಸಮೃದ್ಧಿ ಮಂಜಣ್ಣನವರು ಮೇಲ್ಛಾವಣಿಯನ್ನು ಹಾಕಿಸುವ ಭರವಸೆ ಕೊಟ್ಟಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಹಾಗೂ ಹನುಮಾನ್ ವ್ಯಾಯಾಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸುತ್ತಿದ್ದೇವೆ. ವ್ಯಾಯಾಮ ಶಾಲೆ ವತಿಯಿಂದ ಈ ದಿನ ಹಾಗೂ ನಾಳೆ ಮಧ್ಯಾಹ್ನ 3 ಗಂಟೆಯಿಂದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಗಳು ಅತಿ ವಿಜೃಂಭಣೆಯಿಂದ
ಗೋದಾ ಸುತ್ತಾ ಇದ್ದಾರೆ. ದಯವಿಟ್ಟು ಬಂದಿರತಕ್ಕಂಥ ಪೈಲ್ವಾನರು ಜೊತೆ ಆರಿಸ್ಕೋಬೇಕಾಗಿ ಅವ್ರಿಗೆ ಮನವಿ ಮಾಡ್ತಿದ್ದೀವಿ.
ಗೋದಾ ಮಧ್ಯದಲ್ಲಿ ಯಾರು ಇರ್ಬಾರ್ದಪ್ಪ.
ಸೈಡ್ ಬನ್ನಿ.
ಮಂಜು, ಸತೀಶ, ಸುರೇಶ, ಗೋದೆ ಮಧ್ಯಭಾಗದಲ್ಲಿ ಯಾರು ಇರಬಾರ್ದು. ಯುವಕರು ಇವರು ನಿರ್ವಹಿಸ್ತಾ ಇದ್ದಾರೆ. ಶಂಕರ್ ಹಾಗೂ ಪೈಲ್ವಾನ್ ಕಾರ್ಪೆಂಟರ್ ಕೃಷ್ಣಪ್ಪ ಅವರಲ್ಲಿ ವಿನಂತಿ. ಈಗಾಗಲೇ 35 ಜೊತೆಗಳು ಬಿದ್ದಿದ್ದು ಸ್ವಲ್ಪ ರೆಸ್ಟ್ ಕೊಡಬೇಕಾಗಿ ವಿನಂತಿ. ಇವಾಗಲೇ 40 ಜೊತೆ ನೋಂದಾಯಿಸಲಾಗಿದೆ.
Hello cameraman.
Krishnappa. Bengaluru versus Naveen. Sachin Bengaluru versus Vinay. Hanuman ವ್ಯಾಯಾಮ. ಇದಾದ ನಂತರ
ವೆಂಕಟೇಶ್, ಕುಸ್ತಿ ಹೇಳು.
ಹಲೋ, ಈಗ ನಡೆಯುತ್ತಿರುವ ಕುಸ್ತಿ ದರ್ಶನ್ ಮೇಲ್ಭಾಗದಲ್ಲಿ, ನವೀನ್ ಕನಕಪುರ. ಮುಂದಿನ ಕುಸ್ತಿ ನರಸಾಪುರ ಹಾಗೂ ಮಂಡ್ಯ. ಅದಾದ ನಂತರ ಅಬ್ದುಲ್ ಸೈಯದ್ ಮೈಸೂರು ವರ್ಸಸ್ ರಫೀಕ್ ಬೆಳಗಾಂ ಇವರು ರೆಡಿಯಾಗಿರ್ಬೇಕು. ಮೂರನೇ ಕುಸ್ತಿ ಅಬ್ದುಲ್ ಸೈಯದ್ ಮೈಸೂರು ವರ್ಸಸ್ ರಫೀಕ್ ಬೆಳಗಾಂ ಇವರು ರೆಡಿಯಾಗಿರ್ಬೇಕು. ನರಸಾಪುರ ಕುಸ್ತಿಯಾದ ನಂತರ ರಫೀಕ್ ಇವರು ರೆಡಿಯಾಗಿರ್ಬೇಕು.
ಒಳ್ಳೆಯ ಪ್ರದರ್ಶನ. ಕಲೆಯನ್ನ ತೋರಿಸ್ತಾ.